ನಮಸ್ಕಾರ, ನಾನು ಬಿ.ಎಂ. ಭಟ್, ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ಅತ್ಯಂತ ಬಡತನದಲ್ಲಿ ಬಡವರಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲದೆ, ಬೆಲೆ ಏರಿಕೆಯಿಂದಾಗಿ ಹೊಟ್ಟೆ ತುಂಬಿಸಲಿಕ್ಕೆ ಬೇಕಾದಷ್ಟು ಆದಾಯವೂ ಇಲ್ಲದೆ, ಈ ಬೆಲೆ ಏರಿಕೆಯಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿಸಲಾಗದೆ ಕಷ್ಟಪಡುತ್ತಿರುವಂಥ ಬಡ ಜನತೆ, ಅದರಲ್ಲಿಯೂ ಮಹಿಳೆಯರು ತಮ್ಮ ಮಕ್ಕಳ ಲಾಲನೆ ಪಾಲನೆಗೆ ಬೇಕಾಗಿ, ಅವರ ಭವಿಷ್ಯಕ್ಕೆ ಬೇಕಾಗಿ ಸಿಕ್ಕಿದಲ್ಲಿ ಸಾಲ ಮಾಡುವಂಥ ವ್ಯವಸ್ಥೆ ಇತ್ತು. ಮೈಕ್ರೋ ಫೈನಾನ್ಸ್ಗಳು ಅದಕ್ಕಾಗಿಯೇ ಅಲ್ಲಲ್ಲಲ್ಲೇ ಹುಟ್ಟಿಕೊಂಡು ಬಂದವು. ಈ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಹೋರಾಟ ಮಾಡುವುದಕ್ಕಾಗಿಯೇ ಹುಟ್ಟಿಕೊಂಡ ಸಂಸ್ಥೆ ಇದು ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರುವಾಗ ದೊಡ್ಡ ರೀತಿಯ ಚಳವಳಿಗಳನ್ನು ನಾವು ಮಾಡಿದ್ದೆವು. ಆದರೆ ಬಿಜೆಪಿ ಅದರ ಬಗ್ಗೆ ಗಮನ ಕೊಡಲಿಲ್ಲ. ಯಾಕಂದರೆ ಅದರ ಒಂದು ಸಿದ್ಧಾಂತ ಇದೆ. ಗೋಳ್ವಲ್ಕರ್ 1912ರಲ್ಲಿ ಹೇಳಿದ್ದಾರೆ, ಎಲ್ಲಿಯವರೆಗೆ ದೇಶದ 90% ಜನ ಕಷ್ಟದಲ್ಲಿರ್ತಾರೋ, ಅವರು ಯಾಚನಾ ಸ್ಥಿತಿಯಿಂದ ಹೊರಬಾರದ ರೀತಿಯಲ್ಲಿ ಬದುಕಲಿಕ್ಕೆ ಬೇಕಾಗಿ ಒದ್ದಾಡ್ತಾ ಇರ್ತಾರೋ, ಅಲ್ಲಿಯವರೆಗೆ ದೇಶವನ್ನು ನೀನು ಸರ್ವಾಧಿಕಾರವಾಗಿ ಆಡಳಿತ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದು 1912ರಲ್ಲಿ ಇಂಡಿಯಾ ಮತ್ತು ರಾಷ್ಟ್ರೀಯತೆ ಅಂತ ಹೇಳುವ ಪುಸ್ತಕದಲ್ಲಿ ಯಾರು ಗೋಳ್ವಲ್ಕರ್ ಬರೆದಿದ್ದಾರೆ. ಆದ್ದರಿಂದ ಇವತ್ತು ಬಿಜೆಪಿಗೆ ಅದೇ ತನ್ನ ವೇದವಾಕ್ಯ. ಯಾಕಂದರೆ ಬೆಲೆ ಏರಿಕೆ, ನಿರುದ್ಯೋಗ, ಜನರ ಬದುಕಿನ ಕಷ್ಟ, ಅವರಿಗೆ ಉದ್ಯೋಗ ಇಲ್ಲದೆ ಇರುವಂಥದ್ದು, ಅವರಿಗೆ ಯಾವುದೇ ರೀತಿಯ ಬೆಳೆದ ಬೆಳೆಗಳಿಗೆ ಯೋಗ್ಯವಾದ ಬೆಲೆ ಇಲ್ಲದೆ ಇರುವಂಥದ್ದು, ಜನರ ಕಷ್ಟ ಅವರಿಗೆ ಕಷ್ಟವೇ ಅಲ್ಲ, ಅವರ ಸಮಸ್ಯೆ ಅಲ್ಲ. ಯಾಕಂದರೆ ಅವರು ಹಿಂದೂ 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 ಅಂತೇಳಿ ಅಧಿಕಾರಕ್ಕೆ ಬರ್ತಾರೆ. ಅವರಿಗೆ ಹಿಂದೂ ಅಂತೇಳಿದರೆ ಸಾಕು, ಓಟ್ ಕೊಡ್ತಾರೆ ಅಂತೇಳಿ ಹುಚ್ಚು ಹಿಡಿದಿದೆ. ನಾವು ಕೂಡ ಆ ಹುಚ್ಚಿಗೆ ಬಲಿಯಾಗಿದ್ದೇವೆ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ಇವತ್ತು ಮಂಗಳೂರಿನಲ್ಲಿ ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಜನರ ಬದುಕನ್ನು ಕೊಲ್ಲುವಂಥ ನೀಚ ಕೆಲಸಕ್ಕೆ ಬಿಜೆಪಿ ಇಳಿದಿದೆ. ಯಾಕಂದರೆ ಅಹಂಕಾರ ಅತಿಯಾದರೆ ನಾನು ಏನು ಮಾಡಿದರೂ ಆಗ್ತದೆ ಅಂತ ಹೇಳುವ ರೀತಿಗೆ ಬಂದುಬಿಟ್ಟಿದ್ದಾರೆ ಅವರು. ಅದನ್ನು ಟೈಗರ್ ಕಾರ್ಯಾಚರಣೆ ಅಂತೇಳಿ ಹೇಳ್ತಾರೆ. ಅದು ಟೈಗರಿಗೆ ಮಾಡುವ ಅವಮಾನ ಅದು. ಅಂತಹ ಹೇಯ ಅಮಾನವೀಯ ಅಂತ ಕೆಲಸವನ್ನು ಟೈಗರ್ ಕೂಡ ಮಾಡಲಿಕ್ಕಿಲ್ಲ. ಅದಕ್ಕೆ ಹೊಸ ಹೆಸರು ಬಿಜೆಪಿಯ ಯೋಗಿಯ ಕಾರ್ಯಾಚರಣೆ, ಬಿಜೆಪಿಯ ಯೋಗಿ ಕಾರ್ಯಾಚರಣೆ. ಉತ್ತರ ಪ್ರದೇಶದಲ್ಲಿ ಅವರು JCB ಕಾರ್ಯಾಚರಣೆ, ಅದೇ JCB ಅಂತಂದು ಇವತ್ತು ಬೀದಿ ಬದಿಯಲ್ಲಿರುವಂಥ ಬಡ ಜನರ ವ್ಯಾಪಾರಿಗಳ ಅವರ ಸಾಮಾನುಗಳೆಲ್ಲ ಎತ್ತಂಗಡಿ ಮಾಡಿದ್ದಾರೆ. ಕದ್ದು ಬದುಕುವರಲ್ಲ, ದುಡಿದು ಬದುಕ್ತೇನೆ, ನನ್ನ ಕುಟುಂಬ ಸಾಕ್ತೇನೆ ಅಂತೆ ಸರ್ಕಾರಕ್ಕೊಂದು ಉದ್ಯೋಗ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಿದ್ದರೂ ಕೂಡ ಅವರು ದುಡಿದು ಬದುಕಲಿಕ್ಕೆ ಹೊರಟಾಗ ಅವರನ್ನೂ ಕಂಡರಾಗದಂಥ ಈ ಬಿಜೆಪಿಯ ಮಹಾನಗರ ಪಾಲಿಕೆಯವರಿಗೆ ಏನು ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ.
ಇನ್ನೊಬ್ಬರ ಹೊಟ್ಟೆ ಹೊಡೆದು ಬದುಕುವುದಲ್ಲ. ಮಂಗಳೂರಿನಲ್ಲಿ ನಡೆಯುವಂಥ ಬೇರೆ ಬೇರೆ ರೀತಿಯ ದಂಧೆಗಳು, ಕಾಮಗಾರಿ ದಂಧೆಗಳು, ರಿಯಲ್ ಎಸ್ಟೇಟ್ ದಂಧೆಗಳು, ಬಿಲ್ಡರ್ ದಂಧೆಗಳು, ಶಿಕ್ಷಣ ದಂಧೆಗಳು, ಬೇರೆ ಬೇರೆ ರೀತಿಯ ದಂಧೆಗಳು ನಡೀತಾ ಇರುವೆ. ಅದನ್ನು ತಡಿಲಿಕ್ಕೆ ಆಗುವುದಿಲ್ಲ, ಅದು ನಿಮಗೆ ಬೇಕು. ಆದರೆ ದುಡಿದು ಬದುಕ್ತೇನೆ, ನಾನು ಕದ್ದು ಬದುಕುವುದಿಲ್ಲ, ಇನ್ನೊಬ್ಬರ ಹೊಟ್ಟೆ ಹೊಡೆದು ಬದುಕುವುದಿಲ್ಲ ಅಂತ ಹೇಳುವಂಥ ದುಡಿದು ಬದುಕಲಿಕ್ಕೆ ಹೊರಟಂಥ ತನ್ನ ಕುಟುಂಬವನ್ನು ಸಾಕುವಂಥ ಈ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಈ ಬಿಜೆಪಿಗಳ ಕಣ್ಣು. ಎತ್ತಂಗಡಿ ಮಾಡಿದರು. ಇದು ನಿಜವಾಗಿ ಅವರ ಗುಣ ಇದು. ಯಾಕಂದರೆ ಗೋಳ್ವಾಳ್ಕರ್ ಸಂತಾನ ತಾನೇ ಇವರು, ನಿಜವೇ ಅದು. ಅಲ್ಲಿ ಅಮೃತ ಇದು ಮಣಿಪುರದಲ್ಲಿ ಬೆತ್ತಲೆ ಮಹಿಳೆಯನ್ನು ಯಾಕೆ ಮೆರವಣಿಗೆ ಮಾಡಿದರು? ಮಹಿಳೆಯರು ಇವರಿಗೆ ವಸ್ತು ಅದೊಂದು, ಇವರಿಗೆ ಮನುಷ್ಯರೇ ಅಲ್ಲ ಅವರು. ಇವರು ಬೀಡಿ ಕಾರ್ಮಿಕರಿಗೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಹಿಳೆಯರು 2 ಲಕ್ಷಾಂತರ ಬೀಡಿ ಕಾರ್ಮಿಕರಿದ್ದಾರೆ, ಬಹುಸಂಖ್ಯಾತ ಹಿಂದೂಗಳು. ಆದರೆ ಬಿಜೆಪಿಯವರಿಗೆ ಅವರು ಹಿಂದೂಗಳಲ್ಲಪ್ಪ. ಮೋಸ ಮಾಡುವವರು, ದಂಧೆ ಮಾಡುವವರು, ದನ ಹಿಡಿಯುವವರು, ಅಲ್ಲಿ ಹಲ್ಲೆ ಮಾಡುವವರು, ದರೋಡೆ ಮಾಡುವವರು, ಇವರೆಲ್ಲ ಅವರಿಗೆ ಹಿಂದೂ ಧರ್ಮಕ್ಕೆ ಅಪವಾದವರು ಬಿಜೆಪಿಗಳಂದರೆ. ಈ ರೀತಿಯಲ್ಲಿ ಇವತ್ತು ಬೀಡಿ ಕಾರ್ಮಿಕರು ಹಿಂದೂಗಳಾಗಿದ್ದರೂ ಕೂಡ ಅವರಿಗೆ ಸಾಧಾರಣ 6 ವರ್ಷದಿಂದ 7ನೇ ವರ್ಷ ಇದು 75,000 ರೂಪಾಯಿ ವೇತನ ಬಾಕಿಯಾಗಿದೆ. 1 ಲಕ್ಷ ಬೀಡಿ ಕಟ್ಟಿದ್ರು ಕೂಡ ಅದನ್ನು ಕೊಡಿಸಲು ಯೋಗ್ಯತೆ ಇಲ್ಲ. ಇಲ್ಲಿ ಗೆಲ್ಲುವುದು ಬಿಜೆಪಿ MP, ಇಲ್ಲಿ ಗೆಲ್ಲುವುದು ಬಿಜೆಪಿ MLAಗಳು. ಅದನ್ನು ಕೊಡಿಸ್ಲಿಕ್ಕೆ ಕೂಡುದಿಲ್ಲ. ಅವ್ರು ಯಾರು ಇವರಿಗೆ ಹಿಂದೂಗಳಲ್ಲ. ಬೀಡಿ ಕಾರ್ಮಿಕರು ಅರ್ಥ ಮಾಡ್ಕೊಳ್ಬೇಕು. ಬಿಜೆಪಿಗಳು ಹೇಳುವ ಹಿಂದೂಗಳು ತಾಯಂದಿರೇ ನೀವಲ್ಲ, ನಿಮಗೆ ಮಜೂರಿ ಕೊಡಿಸ್ಲಿಕ್ಕೆ ಅವ್ರು ತಯಾರಿಲ್ಲ. ಅವರಿಗೆ ನಿಮ್ಮ ದನಿಗಳು ಮಾತ್ರ ಹಿಂದೂಗಳು. ಇವತ್ತು ನಿಮ್ಮ ಮನೆಯವರೇ, ನಿಮ್ಮಲ್ಲೇ ಕೆಲವರು ಬೀಡಿ ಕಟ್ಟುವವರ ಮನೆಯವರೇ ಆಗಿದ್ದಂಥ ಬೀದಿ ಬದಿ ವ್ಯಾಪಾರಿಗಳನ್ನು ಕೂಡ ಎತ್ತಂಗಡಿ ಮಾಡಿದ್ದಾರೆ. ಯಾಕಂದರೆ ದುಡಿಯೋ ಜನರನ್ನು ಕಂಡ್ರೆ ಅವರಿಗೆ ಆಗುವುದಿಲ್ಲ. ಅಲ್ಲೊಬ್ಬ ಕಮಿಷನರ್ ಇದ್ದಾನೆ, ಕಮಿಷನರ್. ಇಲ್ಲಿ ಬಿಜೆಪಿ ಆಡಳಿತ, ಮೇಯರು ಎಲ್ಲ ದಂಧೆ ಇದೆ, ಬಡವರನ್ನು ಕಂಡ್ರಾಗದವರು. ಆದರೆ ನನಗೊಂದು ಅಲ್ಲಿಯ ಕಮಿಷನರ್ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ ಇತ್ತು. ಯಾಕಂದರೆ ಗೊತ್ತಾ, ಅವರು ಜೈ ಜವಾನ್, ಈ ದೇಶಕ್ಕಾಗಿ ಸೈನ್ಯದಲ್ಲಿದ್ದವರು ಅಂತೇಳಿ. ಆದರೆ ಸೈನ್ಯದಲ್ಲಿದ್ದು ಒಂದು ಸೈನಿಕನಾಗಿ ಇರದೆ ಈ ರೀತಿ ದಂಧೆಗಳಿಗೆ, ಈ ರೀತಿ ಅಮಾನವೀಯ ಕೃತ್ಯಗಳಿಗೆ ಬೆಂಬಲ ಕೊಡ್ತಾನೆ ಅಂತಾದರೆ ಅವರಿಗೂ ಕೂಡ ತಾನೊಬ್ಬ ದೇಶ ರಕ್ಷಕ ಅಂತ ಹೇಳುವ ಆ ಗುಣದಿಂದ ಅವರು ಹೊರಗೆ ಬಂದಿದ್ದಾರೆ. ಬಿಜೆಪಿಯ ಗುಣವನ್ನು ಅವರು ತುಂಬಿಸಿಕೊಂಡಿದ್ದಾರೆ ಮೈಯೊಳಗೆ. ಈ ರೀತಿಯಲ್ಲಿ ಅಂಥ ಅಮಾನವೀಯ ವ್ಯಕ್ತಿತ್ವದ ಯಾರಿದ್ದಾರೆ ಕಮಿಷನರು, ಅವರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಕಾರ್ಮಿಕರು ಎದ್ದು ಬಂದರೆ ನೀವು ಯಾರು ಉಳಿಯುವುದಿಲ್ಲ, ಬಿಜೆಪಿಯವರು ಉಳಿಯುವುದಿಲ್ಲ, ನೀವು ಉಳಿಯುವುದಿಲ್ಲ. ನಾವು ಕೆಂಬಾವುಟ ಹಿಡಿದುಕೊಂಡು ಎದ್ದು ಬಂದೆವು ಅಂತಾದರೆ, ಹೇಗೆ ಮೈಕ್ರೋ ಫೈನಾನ್ಸ್ನ ದಂಧೆಗಳನ್ನು ಅಲ್ಲಲ್ಲಿ ಸಭೆಗಳನ್ನು ಮಾಡಿ ನಾವು ಈ ಬಾವುಟದ ಮೂಲಕ ಬಗ್ಗುಬಡಿಸಿದ್ದೇವೋ, ಅದೇ ರೀತಿಯಲ್ಲಿ ಇಡೀ ಕಾರ್ಮಿಕ ವರ್ಗ, ಮಹಿಳಾ ವರ್ಗ, ಯುವಜನ ವರ್ಗ ನಿಮ್ಮ ಈ ಅಕ್ರಮದ ವಿರುದ್ಧವಾಗಿ ಬರಲಿಕ್ಕೆ ಇದ್ದಾರೆ. ಅಲ್ಲಿವರೆಗೆ ನೀವು ಇಂಥ ನೀಚ ಕೆಲಸಗಳನ್ನು ಮುಂದುವರಿಸೋದು ಬೇಡ, ನಿಲ್ಲಿಸಿ. ಏನೋ ಟ್ರಾಫಿಕ್ಕಿಗೆ ತೊಂದರೆ ಆಗ್ತದೆ. ದೊಡ್ಡ ದೊಡ್ಡ ಅತಿ ಶ್ರೀಮಂತರು ಬಿಲ್ಡಿಂಗ್ಗಳಿಗೆ ರೋಡ್ ಬೈ ಸೈಡಲ್ಲಿ ಕಟ್ಟಿದ್ರು ನಿಮಗೇನು ಆಗೋದಿಲ್ಲ. ಪಾಪ ಬದುಕಲಿಕ್ಕಾಗಿ ಒಂದಿಷ್ಟು ಬೆಳಿಗ್ಗೆ ಸಂಜೆವರೆಗೆ ವ್ಯಾಪಾರ ಮಾಡಿ ಹೊತ್ಕೊಂಡು ಹೋಗ್ತಾರೆ ಅವ್ರು, ಏನೆಲ್ಲ ಇಟ್ಕೊಳ್ಳೋದಿಲ್ಲ ಅಲ್ಲಿ. ಅಲ್ಲಿ ಏನೋ ಬಿಲ್ಡಿಂಗ್ ಕಟ್ಟಲಿಲ್ಲ ಅವರು. ಅಂಥವರ ಮೇಲೆ ನಿಮ್ಮ ದಾಳಿ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತೊಡುವಂಥ ಬಿಜೆಪಿಯವರೇ, ನಿಮ್ಮ ಈ ಅಕ್ರಮ ನಡೆಗಳ ವಿರುದ್ಧ ನಮ್ಮ ಹೋರಾಟ ಎದ್ದು ಬರಲಿಕ್ಕಿದೆ. ಎಚ್ಚರಿಕೆ ಇರಿ, ಬಡವರ ಬದುಕನ್ನು ಉಳಿಸುವಂತ ಬನ್ನಿ. ಇಲ್ಲ ಅಂತಾದರೆ ನಿಮ್ಮ ಬದುಕು ಇನ್ನೊಬ್ಬರ ಹೊಟ್ಟೆ ಹೊಡೆದು ಬದುಕುವ ನಿಮ್ಮ ಬದುಕು ಖಂಡಿತ ಹೆಚ್ಚು ಸಮಯ ಇರುವುದಿಲ್ಲ ಅಂತ ಹೇಳುವ ಎಚ್ಚರಿಕೆಯನ್ನು ನೀಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.